ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season twelve ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ಸಂಡೇ ಎಪಿಸೋಡನ್ನ ಜನ ನೋಡೋದೇ ಏನಕ್ಕಪ್ಪ ಅಂತಂದರೆ, ಈ ವೀಕ್ ಯಾರು ಎಲಿಮಿನೇಟ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ, ಎಲ್ಲರಿಗೂ ಒಂದು ತುಂಬ ಆಯಿತಾ ಕಾತುರದಿಂದ ಕಾಯುವಂಥದ್ದು ವೀಕೆಂಡ್ ಅಂದರೆ. ಯಾಕೆಂದರೆ ಎಲಿಮಿನೇಷನ್ ಅಂತಂದರೆ ಅದು ಅಷ್ಟು ಈಸಿ ಅಲ್ಲ. ಒಂದು ಕಂಟೆಸ್ಟೆಂಟು ಬಿಗ್ ಬಾಸ್ ಮನೆಯಿಂದ ಹೋದ್ರು ಅಂದರೆ ಆ ಕಂಟೆಸ್ಟೆಂಟಿಗೆ ತುಂಬಾ ಲಾಸು, ಸರಿ, ಅದು ಯಾರು ಬೇಕಾದರೂ ಆಗಿರ್ಬೋದು, ತುಂಬಾ ಲಾಸ್ ಆಯಿತಾ. ಯಾಕೆಂದರೆ ಅವರು ಕಷ್ಟಪಟ್ಟು ಆಡಿರ್ತಾರೆ. ಅದು ಎಕ್ಸ್ಪೆಷಲಿ ಫಿಫ್ಟಿ ಸಿಕ್ಸ್ಟಿ ಎಪಿಸೋಡ್ ಆದಮೇಲೆ ಎಲಿಮಿನೇಟ್ ಆದವರಿಗಂತೂ ತುಂಬಾ ಲಾಸ್. ಯಾಕೆಂತಂದರೆ ಅವ್ರಿಗೊಂದು ಆಸೆ ಇರುತ್ತೆ ಫಿನಾಲೆ ಸ್ಟೇಜನ್ನು ನಾವು ತಲುಪಬೇಕು ಅನ್ನೋದು. ಬಟ್ ಈ ವೀಕ ಈ ವೀಕು ಎಲಿಮಿನೇಷನ್ ಆಗಿರೋದು ಆಯಿತಾ ಯಾರು ಅಂತ ಆಲ್ರೆಡಿ ಎಲ್ಲ ಕಡೆ ಓಡಾಡ್ತಾ ಇದೆ. ನಾನು ನಿಮಗೆ ಒಂದು ಕ್ಲೂ ಕೊಡೋಕ್ಕೆ ಇಷ್ಟಪಡ್ತೀನಿ ಆಯಿತಾ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ನಾನು ಈ ಕಂಟೆಸ್ಟೆಂಟು ಚಾನ್ಸೇ ಇಲ್ಲ, ಅಂದರೆ ಇವರು ಫಿನಾಲೆಗೆ ಬರೋಕ್ಕೆ ಚಾನ್ಸೇ ಇಲ್ಲ ಅಂತೇಳಿ ಪ್ರತಿ ಸಾರಿನೂ ಹೇಳ್ತಾ ಇದ್ದೆ. ಇವರು ಒಂದು ವೀಕ್ ಎರಡು ವೀಕಲ್ಲಿ ಎಲಿಮಿನೇಟ್ ಆಗ್ತಾರೆ ಅಂತಲೂ ಕೂಡ ಹೇಳ್ತಾ ಇದ್ದೆ. ಯಾರಪ್ಪ ಅದು ಅಂತ ನೋಡೋದಾದರೆ ಅಭಿಷೇಕ್. ಅಭಿಷೇಕ್ ಎಲಿಮಿನೇಟ್ ಆಗಿದ್ದಾರೆ. ಆ ಕಾರಣಗಳು ಆಯಿತಾ ನೂರಾರಿದೆ. ನೀವು ಹೇಳ್ಬೋದು ಆಯಿತಾ, ಯಾಕೆ ಅಭಿಷೇಕನ್ನ ಎಲಿಮಿನೇಟ್ ಮಾಡಿದ್ದಾರೆ, ಧ್ರುವಂತನ ಎಲಿಮಿನೇಟ್ ಮಾಡ್ಬೋದಿತ್ತಲ್ಲ ಅಂತ. ಧ್ರುವಂತನ್ನು ಎಲಿಮಿನೇಟ್ ಮಾಡ್ತಾರೆ, ಧ್ರುವಂತನ್ನು ಒಂದು ಎರಡು ವಾರ ನೋಡ್ತಾರೆ. ಇದೇ ಥರ ಧ್ರುವಂತು ಸೈಕೋ ಥರ ಆಡ್ತಾ ಇದ್ದಿದ್ರೆ ಧ್ರುವಂತನ್ನು ಕೂಡ ಎಲಿಮಿನೇಟ್ ಮಾಡ್ತಾರೆ. ಅಭಿಷೇಕನ್ನ ಎಲಿಮಿನೇಟ್ ಮಾಡಿರೋಕ್ಕೆ ಮೇನ್ ರೀಸನ್ ಏನು ಅಂತಂದರೆ ಸೇಫ್ ಗೇಮ್ ಅಷ್ಟೇ, ಏನೂ ಮಾಡಲ್ಲ, ಸೇಫ್ ಗೇಮ್. ನಾನು ಏನು ಹೇಳ್ತೀನಿ, ಈ ಸೇಫ್ ಗೇಮ್ ಮಾಡೋ ಅಂಥವರೆಲ್ಲ ಹೋಗ್ತಾ ಇರ್ತಾರೆ. ನೀವು ಏನೇ ಸಪೋರ್ಟ್ ಮಾಡಿದ್ರು ಕೂಡ ಸೇಫ್ ಗೇಮ್ ಮಾಡೋರು ಇರಲ್ಲ ಬಿಗ್ ಬಾಸ್ ಮನೇಲಿ. ಅಭಿಷೇಕು ಆಯಿತಾ, ರಕ್ಷಿತ ನಿರ್ಧಾರಗಳು ಸರಿ ಇಲ್ಲ, ತಪ್ಪು ಆಯಿತಾ, ಇದು ಎಂಥದ್ದು ನಾಮಿನೇಷನಲ್ಲಿ ಒಳ್ಳೆ ಆಯಿತಾ ಕಾರಣ ಕೊಡಲ್ಲ, ರೀಸನ್ ಕೊಡಲ್ಲ, ಹಾಗೆ ಹೀಗೆ ಅಂತೇಳಿ ಬ್ಲೇಮ್ ಮಾಡುವಂತಹ ಅಭಿಷೇಕು ಯಾವಾಗ ಅವರು ಒಳ್ಳೆ ಕಾರಣ ಕೊಟ್ಟಿದ್ದಾರೆ, ಯಾವುದಕ್ಕೆ ಸ್ಟ್ಯಾಂಡ್ ತಗೊಂಡಿದ್ದಾರೆ ಅಭಿಷೇಕು? ಯಾವುದಕ್ಕೂ ಸ್ಟ್ಯಾಂಡ್ ತಗೊಂಡಿಲ್ಲ. ಡೇ ಒನ್ನಿಂದ ಸೇಫಾಗಿ ಆಡ್ತಾ ಬಂದಿದ್ದಾರೆ ಬಿಟ್ಟರೆ ಯಾವುದಕ್ಕೂ ಅಭಿಷೇಕ್ ಸ್ಟ್ಯಾಂಡ್ ತಗೊಂಡಿಲ್ಲ. ಯಾವಾಗಲೂ ನೋಡಿದ್ರೆ ಯಾರಿಗಾದ್ರೂ ಒಬ್ರಿಗೆ ಬಕೆಟ್ ಹಿಡಿತಾ ಇರ್ತಾರೆ, ಇಲ್ಲ ಒಂದು ಗ್ರೂಪಿಸಮ್ ಮಾಡ್ಕೊಂಡು ನೈಟೆಲ್ಲ ಮಾತಾಡ್ತಿರ್ತಾರೆ ಬಿಟ್ಟರೆ ಅಭಿಷೇಕ್ ಯಾವತ್ತೂ ಕೂಡ ಅವರಿಗೋಸ್ಕರ ಸ್ಟ್ಯಾಂಡ್ ತಗೊಂಡಿಲ್ಲ. ಅಲ್ಲಿ ಮನೇಲಿರೋರಿಗೂ ಯಾರಿಗೂ ಸ್ಟ್ಯಾಂಡ್ ತಗೊಂಡಿಲ್ಲ, ಒಂದು ಜೋರಾಗಿ ಧ್ವನಿ ಕೂಡ ಎತ್ತಿಲ್ಲ ಅವರು. ತುಂಬ ಸಾಫ್ಟಾಗಿ ಹಂಗೇನೆ ಆಯಿತಾ ಪಾಸ್ ಆಗ್ತಾ ಇದ್ರು. ಬಿಗ್ ಬಾಸ್ ನೋಡಿದ್ರು ಆಯಿತಾ, ಅಭಿಷೇಕಿಂದ ನಮ್ಗೆ ಯಾವ ಕಂಟೆಂಟು ಬರಲ್ಲ ಅನ್ನೋದು ಗೊತ್ತಾಯಿತು ಬಿಗ್ ಬಾಸ್ಗೆ. ಹಾಗಾಗಿ ಬಿಗ್ ಬಾಸು ಅಭಿಷೇಕ್ನ ಎಲಿಮಿನೇಟ್ ಮಾಡಿದ್ದಾರೆ. ಅಭಿಷೇಕ್ ಈ ವೀಕು ಎಲಿಮಿನೇಟ್ ಆಗಿದ್ದಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಅಂದರೆ ಅಭಿಷೇಕ್ ಎಲಿಮಿನೇಟ್ ಆಗಿದ್ದಾರೆ ಅಂತ. ಇದು ಅನ್ಫಾರ್ಚುನೇಟ್ಲಿ ಅಂತ ನಾನು ಹೇಳಲ್ಲ, ಇದು ಫಾರ್ಚುನೇಟ್ಲಿ ಅಭಿಷೇಕೆ ಆಯಿತಾ. ಈ ಹೋದ ವಾರನೇ ಹೋಗಬೇಕಿತ್ತು ಅಭಿಷೇಕು, ಈ ವಾರ ಹೋಗಿದ್ದಾರೆ. ಯಾಕೆ ಅಂತಂದರೆ ಅಭಿಷೇಕು ಆಯಿತಾ ಅಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಗೇಮ್ ಆಡ್ತಾ ಇದ್ದಾರೆ. ಅಂದರೆ ಅವ್ರು ಯಾವುದನ್ನು ತಲೆ ಕೆಡಿಸ್ಕೊಂತ ಇಲ್ಲ, ಅಂದರೆ ಸೇಫರ್ ಝೋನಾಗ ಹಂಗೆ ಮುಂದೋಗೋಣ ಅಂತ ಮಾಡಿದ್ರು ಅದೆಲ್ಲ ನಡೆಯಲ್ಲ. ನಾನು ಈಗಲೂ ಹೇಳ್ತಾ ಇದ್ದೀನಲ್ವಾ, ಅಭಿಷೇಕ್ ಥರನೇ ಆಯಿತಾ ಸ್ಪಂದನೂ ಹೋಗ್ತಾರೆ, ಕಾವ್ಯನೂ ಹೋಗ್ತಾರೆ. ನೀವು ಬರ್ದಿಟ್ಕೊಳ್ಳಿ, ಸ್ಪಂದನ ಕಾವ್ಯ ಫಿನಾಲೆ ಸ್ಟೇಜ್ ಎತ್ತ ಹತ್ತಲ್ಲ ಅವರು. ಅವರೆಲ್ಲಾದರೂ ಸ್ಪಂದನ ಕಾವ್ಯ ಎಲ್ಲಾದ್ರು ಫಿನಾಲೆ ಸ್ಟೇಜ್ ಹತ್ತಿದ್ರೆ ನನ್ನ ಹೆಸರನ್ನೇ ಚೇಂಜ್ ಮಾಡ್ಕೊತೀನಿ ನಾನು, ಆಯಿತಾ? ರಿವ್ಯೂ ಮಾಡೋದೇ ಬಿಡ್ತೀನಿ. ಯಾಕೆಂದರೆ ನನಗೆ ನನಗೊಂದು ಕ್ಯಾಲ್ಕುಲೇಷನ್ ಇದೆ, ನೀವು ಏನು ಬೇಕಾದರೂ ಹೇಳಿ ಆಯಿತಾ, ಸ್ಪಂದನ ಕಾವ್ಯ ಅವ್ರು ಯಾವುದೇ ಕಾರಣಕ್ಕೂ ಫಿನಾಲೆ ಸ್ಟೇಜ್ ಹತ್ತಲ್ಲ ಹತ್ತಲ್ಲ. ಸರಿ, ಇವತ್ತು ಹೆಂಗೆ ಅಭಿಷೇಕು ಎಲಿಮಿನೇಟ್ ಆಗಿದ್ದಾರೆ ಅದೇ ರೀತಿ ಸ್ಪಂದನ ಕಾವ್ಯ ಕೂಡ ಎಲಿಮಿನೇಟ್ ಆಗ್ತಾರೆ. ಕಾರಣ ಆಯಿತಾ, ನಾನು ಇದನ್ನೇ ಹೇಳೋದು ಆಯಿತಾ, ಸೇಫ್ ಗೇಮು, ಸೇಫ್ ಹಂಗೆ ಫ್ಲೋ ಅಲ್ಲಿ ಫ್ಲೂಕಲ್ಲಿ ಮುಂದೋಗ್ತಿದ್ದಾರೆ, ಎಲ್ಲೂ ಕೂಡ ಸ್ಟ್ಯಾಂಡ್ ತಗೊಂತಿಲ್ಲ. ಓಕೆ ಅಪ್ಪ, ನಿನ್ನೆ ಒಂದು ಕ್ವಶನ್ ಬಂತು ಯಾರಿಗೆ, ಸ್ಯಾಟರ್ಡೆ ಎಪಿಸೋಡಲ್ಲಿ ಕಾವ್ಯಂಗೆ ಒಂದು ಕ್ವಶನ್ ಬಂತು, ಅನ್ಕಂಫರ್ಟ್ ಅನ್ಕಂಫರ್ಟ್ ಫೀಲ್ ಮಾಡ್ತಿದ್ದೀರಾ ಕಾವ್ಯ ನೀವು ಗಿಲ್ಲಿ ಜೊತೆ ಅಂದಾಗ, ಕಾವ್ಯ ನನಗೆ ನಾನು ಅನ್ಫ ಅನ್ಕಂಫರ್ಟಾಗಿ ಏನು ಫೀಲ್ ಅನ್ನಿಸ್ತಾ ಇಲ್ಲ ನನಗೆ ಆಯಿತಾ, ನಾನು ಚೆನ್ನಾಗೇ ಇದ್ದೀನಿ ಅಂತಾರೆ. ಬಟ್ ಅವ್ರ ಮುಖ ಮಾಡ್ಕೊಳೋದು ನೋಡಿದ್ರೆ ನಮಗೆ ಗೊತ್ತಾಗಲ್ವ ಅವ್ರು ಅನ್ಕಂಫರ್ಟಾಗಿ ಫೀಲ್ ಮಾಡ್ತಿದ್ದಾರೋ ಇಲ್ವೋ ಅಂತ. ಅವ್ರ ಮುಖನ ಹೆಂಗೆ ಮಾಡ್ಕೊಂತಾರೆ ಅದನ್ನು ಸ್ಪೆಸಿಫಿಕ್ಕಾಗಿ ಸುದೀಪ್ ಸರ್ ಅವರು ಹೇಳ್ತಾರೆ ಏನಂತ, ಗಿಲ್ಲಿ ಕೇಳ್ತಾ ಇಲ್ಲ ಕಾವ್ಯ, ಇದು ನಾನು ನಿಮಗೆ ಕೇಳ್ತಾ ಇರೋದು, ಇದು ಗಿಲ್ಲಿಗಲ್ಲ ನಿಮಗೆ, ನಿಮಗೆ ಆಗ್ತಿಲ್ವಾ ಅಂತ ಕೇಳ್ತಾರೆ. ಅವಾಗ ಕಾವ್ಯನಿಗೆ ಅರ್ಥ ಆಗುತ್ತೆ, ಅಂದರೆ ಕಾವ್ಯ ಮತ್ತು ಗಿಲ್ಲಿಯ ಒಂದು ಆ ಒಂದು ಬಾಂಡಿಂಗ್ ಬಿಟ್ಟೋಗಿದೆ. ಹೊರಗಡೆ ಇಂಥ ಕ್ವಶನ್ನು ಯಾವಾಗ ಬರುತ್ತೆ ಅಂದರೆ ಹೊರಗಡೆ ಗಿಲ್ಲಿಗೂ ಕಾವ್ಯಗೂ ಅಲ್ಲಿ ಮುದ್ ಮಧ್ಯೆ ಗ್ಯಾಪ್ ಬಂದಿದೆ ಅಂದಾಗಲೇ ಇಂಥ ಕ್ವಶನ್ ಬರೋದು. ಅದನ್ನು ನೆನಪಿಸಿದ್ರು ನಮ್ಮ ಸುದೀಪ್ ಸರ್ ಅವರು. ಹಾಗಾಗಿ ಆಯಿತಾ ಸುದೀಪ್ ಸರ್ ಅವರೇ ಹೇಳಿದ್ರು ಆಯಿತಾ, ಗಿಲ್ಲಿ ಇಲ್ಲ ನಿನ್ನಿಂದ ಕಾವ್ಯ ಹೊರಗೋಗ್ತಾಳೆ. ಅದೇ ರೀತಿ ರಾಶಿಕಾ ಮತ್ತು ಸೂರಜ್ಗೂ ಹೇಳಿದರು ಆಯಿತಾ, ನಿಮ್ಮಿಬ್ಬರಲ್ಲಿ ಒಬ್ರು ಹೊರಗೋಗ್ತಾರೆ. ಅಂದರೆ ಈ ಕಂಫರ್ಟ್ ಝೋನಾಗಿ ಹಂಗೇನೆ ಏನು ಗೇಮ್ ಮಾಡ್ದಂಗೆ ಮಿಕ್ಚರ್ ತಿಂದ್ಕೊಂಡು ಆ ಕಡೆ ಈ ಕಡೆ ಆ ಕಡೆದೊಂದು ಈ ಕಡೆ ಕೇಳ್ಕೊಂಡು ಈ ಕಡೆಯಿಂದ ಆ ಕಡೆ ಕೇಳ್ಕೊಂಡು ಬ್ಯಾಕ್ ಪಿಚ್ಚಿಂಗ್ ಮಾಡ್ಕೊಂಡಿರೋರು ಹಂಗೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ನಾವು ಪ್ರತಿ ಸೀಸನಲ್ಲೂ ನೋಡಿದ್ದೀವಿ. ಅಭಿಷೇಕ್, ನಿನ್ನ ಮೇಲೆ ನಮಗೇನು ಯಾವ ಗ್ರಡ್ಜು ಇಲ್ಲ ಏನೂ ಇಲ್ಲ, ನೀನು one of the Bigg Boss Kannada season twelve contestant, ಒಳ್ಳೇದಾಗಲಿ, ಆಲ್ the best, ನಿಮ್ಮ ಫ್ಯೂಚರಿಗೆ ಒಳ್ಳೇದಾಗಲಿ. ನಾನು ಒಂದನ್ನು ಅಭಿಷೇಕಕ್ಕೆ ಅಭಿಷೇಕಿಗೆ ಹೇಳೋಕ್ಕೆ ಇಷ್ಟಪಡೋದೇನು ಗೊತ್ತಾ, ಅಭಿಷೇಕ್ ನೀವು ಆಯಿತಾ ಡೇ ಒನ್ನಿನಿಂದ ಇಲ್ಲಿ ತನಕ ಯಾರು ಧನುಷ್ ಗೌಡ ಮತ್ತು ಯಾರಪ್ಪ ಸ್ಪಂದನ ಸೋಮಣ್ಣನ ಆಯಿತಾ ಆ ಒಂದು ನೆರಳಲ್ಲೇ ಇಟ್ಕೊಂಡು ಬಂದ್ರಿ ನೀವು. ಒಬ್ರಿ ಅವರಿಬ್ಬರನ್ನು ಪಕ್ಕಕ್ಕಿಟ್ಟು ನೀವು ಗೇಮ್ ಆಡಿದ್ದೇ ಆಗಿದ್ದಿದ್ರೆ ಇವತ್ತು ಅಭಿಷೇಕು ನಂಬರ್ ಒನ್ ಕಂಟೆಸ್ಟೆಂಟ್ ಆಗಿ ನಿಲ್ಲೋರು. ಅದನ್ನು ಯಾಕೋ ಅಭಿಷೇಕ್ ಅವರು ಅದನ್ನು ಗಮನ ತಗೊಳ್ಳಿಲ್ಲ. ನಮ್ಮ ಸುದೀಪ್ ಸರ್ ಅವರು ತುಂಬ ಸರಿ ಜ್ಞಾಪಿಸಿದ್ರು, ಬಟ್ ಅಭಿಷೇಕ್ ಅದನ್ನು ಕೇರ್ಲೆಸ್ ಮಾಡಿ ಧನುಷ್ ಗೌಡ ಮತ್ತು ಸ್ಪಂದನ ಅವರಿಬ್ಬರು ಮಧ್ಯದಲ್ಲಿ ಅವರ ನೆರಳಲ್ಲೇ ಮುಂದೆ ಸಾಕ್ತಾ ಬಂದರು. ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. All the best Abhishek. ಈ ವಾರ ಎಲಿಮಿನೇಟ್ ಆಗಿರುವಂತಹ ಕಂಟೆಸ್ಟೆಂಟ್ ಯಾರಪ್ಪ ಅಂತಂದ್ರೆ ಈ ವಾರನೇ ಜೋಡಿ ಕ್ಯಾಪ್ಟನ್ ಆಗಿದ್ದಂತಹ ಅಭಿಷೇಕ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಬಾಯ್ ಬಾಯ್.